ನಿರ್ಜೀವ ಗೊಂಬೆ ಎದುರು ನಿಂತು ಭಕ್ತಿ ಭಾವದಿಂದ ಪೂಜಿಸಿದ್ರೆ ಏನು ಪ್ರತಿಫಲ ಸಿಗ್ಲಾರ್ದು ಸುನೀತಾ.
ಓ ಆದಿತ್ಯ, ನಿಮಗಂತೂ ದೇವರ ಮೇಲೆ ನಂಬಿಕೆ ಇಲ್ಲ ಅಂತ ಕಾಣಿಸುತ್ತೆ. ಆದ್ರೆ ನಾನು ದೇವ್ರನ್ನ ನಂಬಿದ್ದೀನಿ. ಆ ದೇವ್ರನ್ನ ನಂಬಿ ಪ್ರತಿನಿತ್ಯ ಆ ದೇವ್ರನ್ನ ಪೂಜೆ ಮಾಡ್ತಾ ಇದ್ದೀನಿ. ಹೋಗ್ಲಿ ಬಿಡಿ, ದೇವ್ರ ಮೇಲೆ ನಂಬಿಕೆ ಇಲ್ದಿದ್ದವ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ. ಅಪರೂಪಕ್ಕೆ ಮನೆಗೆ ಬಂದಿದ್ದೀರಾ, ಒಂದು ನಿಮಿಷ. ಪ್ರಸಾದ ತಿನ್ಸಿ.
ಈ ದೇವರ ನೈವೇದ್ಯಕ್ಕೆಂದು ಮಾಡಿದ ಪ್ರಸಾದ ಪಂಚಾಮೃತ ಅಭಿಷೇಕಕ್ಕಿಂತ ಈ ನಿನ್ನ ಸೌಂದರ್ಯ ಸವಿಯುವ ಅಭಿರುಚಿ ಹೆಚ್ಚಾಗಿದೆ ಸುನೀತಾ.
ಆದಿತ್ಯ, ಏನ್ ಮಾತಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಮಾತಿನ ಅರ್ಥ?
ನನಗೆ ಸುತ್ತಿ ಮಾಡಿಸೋ ಮಾತಾಡ್ಸೋ ಅಭ್ಯಾಸ ಇಲ್ಲ. ನೇರವಾಗಿ ಸಿಕ್ ಬರ್ತೀನಿ. ನಾನು ನಿನ್ನನ್ನ ತುಂಬಾ ತುಂಬಾ ಪ್ರೀತಿಸ್ತಾ ಇದ್ದೀನಿ. ಈ ಜನ್ಮದಲ್ಲಿ ಮದ್ವೆ ಅಂತ ಆದ್ರೆ ನಿನ್ನನ್ನೇ ಅಂತ ಡಿಸೈಡ್ ಮಾಡಿದ್ದೀನಿ.
ಆದಿತ್ಯ, ಏನ್ ಹೇಳ್ತಾ ಇದ್ದೀರಾ? ನಾನ್ ನಿಮ್ಮನ್ನ ಒಬ್ಬ ಒಳ್ಳೆ ಸ್ನೇಹಿತ ಅಂತ ತಿಳ್ಕೊಂಡಿದ್ದೇನೆ ವಿನಃ ನನ್ನ ಮನ್ಸಲ್ಲಿ ನಿಮ್ ಬಗ್ಗೆ ಯಾವುದೇ ರೀತಿ ಕೆಟ್ಟ ಯೋಚನೆ ಇಲ್ಲ. ದಯವಿಟ್ಟು ನಿಮ್ ಮನ್ಸಲ್ಲಿರೋ ದೂರಾಲೋಚನೆನ ತೆಗೆದು ಹಾಕಿ.
ವಯಸ್ಸಿಗೆ ಬಂದಿರೋ ನನ್ನಂತ ಗಂಡು ನಿನ್ನಂತ ಸುಂದರವಾದ ಹೆಣ್ಣ ನೋಡಿ ಆಸೆ ಪಡೋದ್ರಲ್ಲಿ ತಪ್ಪೇನಿದೆ? ನೋಡು ಸುನೀತಾ, ನಾನು ಇಷ್ಟಪಟ್ಟ ಮೊದಲ ಹೆಣ್ಣು ನೀನೇ. ನೀನ್ ಯಾವತ್ತಿದ್ರು ನನ್ನವಳಾಗ್ಲೇಬೇಕು.
ಆದಿತ್ಯ, ಏನ್ ಮಾತಾಡ್ತಾ ಇದ್ಯಾ? ಒಂಟಿ ಹೆಣ್ಣು, ಒಂಟಿ ಹೆಣ್ಣು ಈ ರೀತಿ ಸಿಕ್ಕಿದಾಳಂತ ಬಾಯ್ ಬಂದಂಗ ಮಾತಾಡ್ತೀಯಲ್ಲ, ನಿನಗೆ ಸ್ವಲ್ಪನೂ ನಾಚಿಕೆ ಆಗಲ್ವೇನು? ನೋಡು, ಇನ್ನೇನು ನಮ್ಮಣ್ಣ ಬರೋ ಸಮಯ ಆಯ್ತು. ನಮ್ಮಣ್ಣ ಬರೋದ್ರೊಳಗಡೆ ಇಲ್ಲಿಂದ ಹೊರಟೋದ್ರೆ ನಿನಗೊಳ್ಳೇದು.
ಸುನೀತಾ, ಇವತ್ತು ನಿಮ್ಮ ಅಣ್ಣ ಮನೆಗೆ ಬರೋದ್ ಲೇಟು ಅಂತಾನೆ ನಾನು ಇಲ್ಲಿಗೆ ಬಂದಿರೋದು. ನೀನು ನನ್ನನ್ನ ಪ್ರೀತಿಸ್ತಾ ಇದ್ದೀನಿ, ಮದುವೆ ಆಗ್ತೀನಿ ಅಂತ ಹೇಳೋವರೆಗೂ ನಾನು ಇಲ್ಲಿಂದ ಹೋಗಲ್ಲ.
ಆದಿತ್ಯ, ಪ್ರೀತಿ ಅದು ನಿನ್ನಂತಂಗೆ, ನಿನ್ನಂತ ಅಯೋಗ್ಯ ನನ್ನನ್ನ ಪ್ರೀತಿ ಮಾಡೋದು ಅನ್ನೋದೇನು? ನೋಡು ಆದಿತ್ಯ, ನಿನ್ನಂತ ಗೋಮುಖ ವ್ಯಾಘ್ರನ ನಾನು ಪ್ರೀತಿ ಮಾಡೋದಿಲ್ಲ. ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ. ಪ್ರೀತಿ ಪ್ರೀತಿ ಅದು ನಿನ್ನ ಕನಸಿನ ಮಾತು.
ಏ ಸುನೀತಾ, ಜಾಸ್ತಿ ಕೂಗಾಡಿ ಆಯಾಸ ಮಾಡ್ಕೋಬೇಡ. ನೀನಾಗಿ ನೀನ್ ಮನ್ಸ್ ಕೊಟ್ರೆ ಅನುರಾಗ, ಆಟ ಮಾಡಿ ಮನ್ಸ್ ಕೆಡ್ಸ್ತೀವೋ ಬಲಾತ್ಕಾರ.
ಓ, ನಿನ್ನ ಮಾತಿಗೆ ಹೆದರ್ಕೋತೀನಿ ಅನ್ಕೊಂಡಿದ್ಯಾ? ಕಳ್ಳು ಬಡ ಸಾರಾಯಿನ ಮಾರಿ ಅದ್ರಲ್ಲಿ ಬರೋ ದುಡ್ಡಲ್ಲಿ ಇಷ್ಟೆಲ್ಲ ಅಹಂಕಾರ ತೋರ್ಸೋ ನಿನ್ನಂತವನ್ಗೆ ಹ್ಯಾಗ್ ಬುದ್ಧಿ ಕಲಿಸ್ಬೇಕು ಅಂತ ನನಗಾಗ್ಲಿ ನಮ್ಮಣ್ಣನಿಗಾಗ್ಲಿ ಚೆನ್ನಾಗ್ ಗೊತ್ತು.
<laughs> ನೋಡು ಸುನೀತಾ, ಈ ಆದಿತ್ಯ ಯಾವತ್ತೂ ಕನ್ಸ್ ಕಾಣೋದಿಲ್ಲ. ನೋಡೆ, ನಿನಗೆ ನನ್ನ ಮದುವೆ ಆಗೋದಕ್ಕೆ ಇಷ್ಟ ಇಲ್ಲ ಅಂದ್ರೆ ಒಂದೇ ಒಂದ್ಸಾರಿ ಈ ನಿನ್ನ ಸುಂದರವಾದ ದೇಹ ಸುಖನಾದ್ರೂ ಕೊಡು.
ಆದಿತ್ಯ, ಆದಿತ್ಯ, ಬಿಡು ಬಿಡು.
ಕಮಾನ್ ಸುನೀತಾ, ಕಮಾನ್.
ಏಯ್, ನೀನ್ ಬಿಸಾಕೋ ಹೆಂಜಲ್ ಆಸೆ, ಎಂಜಲ್ ಕಾಸು ಆಸೆಗೋಸ್ಕರ ಸೆರಗಾಸೋ ಹೆಣ್ಣು ಅನ್ಕೊಂಡಿದ್ಯೇನೋ ನನ್ನ? ನೋಡು, ಮರ್ಯಾದೆ ಇಲ್ಲಿಂದ ಹೊರಟೋಗು, ಇಲ್ಲ ಅಂದ್ರೆ ನಿನಗೆ ಹೇಗ್ ಬುದ್ಧಿ ಕಲ್ಸ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತು.
ಸುನೀತಾ, ಸಾಬಾಸ್. ಈ ಆದಿತ್ಯನ ಗಂಡಸ್ತನಕ್ಕೆ ಸವಾಲ. ಯೌವನ ತುಂಬಿದ ನಿನ್ನಂತ ಹೆಣ್ಣನ ಹೇಗ್ ಪಳಗಿಸ್ಬೇಕು ಅಂತ ಈ ಆದಿತ್ಯನ್ ಚೆನ್ನಾಗ್ ಗೊತ್ತು. Come on Sunita, come on Sunita, come on Sunita, come on Sunita.
ಬಿಡು ಬಿಡು ಆದಿತ್ಯ, ಬಿಡು Aditya. ಅಯ್ಯೋ ಬಿಡು ನನ್ನ, ಬಿಡು ಅಮ್ಮ, ಬಿಡು ಅಮ್ಮ.
ಏಯ್
ನೀನೇನ್ ಮನುಷ್ಯನ ಇಲ್ಲ ರಾಕ್ಷಸನ? ಒಂದ್ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಕ್ಕೋ ನಿನ್ ಮನ್ಸಾಗಿ ಹೋಗ್ಬತ್ತು ಮಗನೇ. ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಕೊಟ್ರೆ ಸಾಯತನಕ ಜೈಲ್ ಕೊಡ್ಬೇಕು ಅಂತ ಹುಷಾರ್.
ಏ ಶ್ರೀಧರ್, ಇದು ನನ್ನ ಸುನೀತಾ ಸಂಬಂಧಪಟ್ಟ ವಿಚಾರ, ಅದಕ್ಕೆ ನೀನ್ ತಲೆ ಹಾಕ್ಬೇಡ. ಅಷ್ಟಕ್ಕೆ ನೀನೇ ಇವಳು ಒಡ ಹುಟ್ಟಿದ ಅಣ್ಣನ ಇಲ್ಲ ಸೋದರ ಮಾವನ?
ನಾಯಿ, ಮಾನವೀಯತೆ ಗೊತ್ತಿಲ್ಲ ನಿನಗೆ ಸಂಬಂಧಗಳ ಬೆಲೆ ಏನೋ ಗೊತ್ತು? ಇವಳು ನನ್ನ ಪ್ರಾಣ ಸ್ನೇಹಿತ ರಘು ತಂಗಿ ಇರೋದನ್ನ ಮರಿ ಮಾಡ್ಕೊಂಡು ಅವಿವೇಕೆ.
ಇವಳು ನಿನ್ನ ಪ್ರಾಣ ಸ್ನೇಹಿತ ರಘು ತಂಗಿ ಆದ್ಮೇಲೆ ಇವಳ ಮೇಲೆ ಯಾಕೋ ನಿನ್ಗೆ ಕನಿಕರ? ನೋಡು ಶ್ರೀಧರ್, ಒಳ್ಳೆ ಮಾತಿನಲ್ಲಿ ಹೇಳ್ತಾ ಇದೀನಿ, ನಾನ್ ದಾರಿಗೆ ಸುಮ್ ಸುಮ್ನೆ ಅಡ್ಡ ಬರ್ಬೇಡ. ಏನು ಗೊತ್ತಿಲ್ಲದವ್ರ ತರ ಇಲ್ಲಿಂದ ಹೊರಟೋಗು.
ಆದಿತ್ಯ, ನೀನ್ ಮಾಡ್ತಾರ ಈ ಅಲ್ಕ ಕೆಲಸ ನೋಡ್ಕೊಂಡು ಇಂಥ ಸುಂದರವಾದ ಹೆಣ್ಣನ್ನ ನಿನ್ನಂತ ಕಾಮುಕರ ಕೈಗೆ ಒಪ್ಸಿ ಹೋಗೋದಕ್ಕೆ ನಾನೇನು ಕೈಲಾಗದ ಏಡಿ ಅಲ್ಲ ಕಣೋ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನೀನಾಗೆ ನೀನ್ ಇಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಮಗನೇ ಪರಿಣಾಮನೇ ನೆಟ್ಕಿರುವುದಿಲ್ಲ.
ಏ ಶ್ರೀಧರ್, ನಿನ್ನಂತ ಸಮಾಜ ಸೇವಕನಿಗೆ ಎದುರಿ ಓಡೋದಕ್ಕೆ ನನ್ನ ನೀನ್ ಏಡಿ ಅನ್ಕೊಂಡೇನೋ? ಫೋನ್ ನಿನ್ ಕಣ್ಣೆದ್ರಿಗಿನೇ ಇವಳನ್ನ ಬಲಾತ್ಕಾರ ಮಾಡ್ತೀನಿ, ಅದೇನ್ ಮಾಡ್ತೀಯ ಮಾಡ್ಕೊಳ.
ಅಯ್ಯೋ ಬಿಡು.
ಬಿಡ.
ಬಿಡೋಣ. ಥು, ನಾಯಿ ವಂಶದಲ್ಲಿ ಹುಟ್ಟಿದ ಜನ್ಮ ಅನ್ಸುತ್ತೆ ಕಣ ನಿಂದು.
ಏ ಶ್ರೀಧರ, ನಾಲ್ಗೆನ ಬಿಗಿ ಹಿಡಿದು ಮಾತಾಡು. ಇನ್ನೊಂದ್ಸಾರಿ ನಮ್ಮ ವಂಶದ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಈ ಯಾವ ರೀತಿ ಎಷ್ಟು ಕೆಟ್ಟ ಅಂತ ನಿನ್ಗೆ ತೋರ್ಸ್ಬೇಕಾಗುತ್ತೆ.
ಏನ ಮಾಡ್ತೀಯಾ? ಏನ ಮಾಡ್ತೀಯಾ?
ಏ, ಏನೋ ಮಾಡ್ತೀಯಾ?
ಏನ ಮಾಡ್ತೀಯಾ?
ಏನೋ ಮಾಡ್ತೀಯಾ? ಏ, ಏನೋ ಮಾಡ್ತೀಯಾ? ಏನೋ ಮಾಡ್ತೀಯಾ?
ಏನ್ ಮಾಡ್ತೀಯ?
ಏನೋ ಮಾಡ್ತೀಯಾ?
ಏನ್ ಮಾಡ್ತೀಯ?
ಏ,
ಯಾಕ್ರೋ ಯಾಕ್ರೋ ಈ ರೀತಿ ಗುದ್ದಾಡ್ತಾ ಇದ್ದೀರಾ? ಸ್ನೇಹಿತರಾಗಿದ್ದು ಈ ರೀತಿ ಗುದ್ದಾಡ್ತಿರಲ್ಲ, ನಿಮ್ಗೆ ನಾಚಿಕೆ ಆಗಲ್ವೇನ್ರೋ?
ನಾಚಿಕೆ ಆಗ್ಬೇಕಾದ್ದು ನನಗಲ್ಲ ಮಿಸ್ಟರ್ ರಘು, ನಿನ್ ತಂಗಿ ಜೊತೆಲಿ ಸೇರ್ಕೊಂಡು ಸರ್ಸಾಡ್ತಾ ಇದ್ನಲ್ಲ ಈ ಸಮಾಜ ಸೇವಕ ಶ್ರೀಧರ್ಗೆ.
ಆದಿತ್ಯ, ಇನ್ನೊಂದು ಸಾರಿ ಆ ರೀತಿ ಮಾತಾಡಿದ್ರೆ ಹಲ್ಲು ತುಳಿದ್ಬಿಡ್ತೀನಿ. ನನ್ನ ತಂಗಿ ಅಂತ ಹೇಳು ಅಂತ ನನಗೆ ಚೆನ್ನಾಗಿ ಗೊತ್ತು. ಸುನೀತಾ, ಅದೇನ್ ನಡೀತು ಅಂತ ಸ್ವಲ್ಪ ಸರಿ ಹೇಳಮ್ಮ.
ಅಣ್ಣ, ಈ ಆದಿತ್ಯ ಹೇಳ್ತಿರೋದೆಲ್ಲ ಸುಳ್ಳಣ್ಣ. ಯಾರು ಇಲ್ದಿರೋ ಸಮಯ ನೋಡಿ ಈ ಆದಿತ್ಯ ನನ್ನನ್ನ ಬಲಾತ್ಕಾರ ಮಾಡೋದಕ್ಕೆ ಪ್ರಯತ್ನ ಪಟ್ಟ.
ಆದಿತ್ಯ,
ಅಷ್ಟರಲ್ಲಿ ಶ್ರೀಧರಣ್ಣ ಏನಾದ್ರೂ ಬರ್ಲಿಲ್ಲ ಅಂದಿದ್ರೆ ಇವತ್ತು ನಿನ್ ತಂಗಿನ ಕನ್ಯೆಯಾಗಿ ನೋಡ್ತಿರ್ಲಿಲ್ಲ ಅಣ್ಣ.
ಆದಿತ್ಯ, ಎಲ್ಲ ಕುಂದಿ ನನ್ನ ಮನೆಗೆ ಬಂದು ನನ್ನ ತಂಗಿ ಮೇಲೆ ಕಣ್ಣಾಕೋಷ್ಟು ಧೈರ್ಯ ಬಂತೇನೋ ನಿನಗೆ? ನನ್ನ ತಂಗಿ ಮೇಲೆ ಕಣ್ಣಾಕಿದ ನಿನ್ನನ್ನ ಜೀವ ಸಹಿತ ಉಳಿಸೋದಿಲ್ಲ ಕಣೋ, ಜೀವ ಸಹಿತ ಉಳಿಸೋದಿಲ್ಲ. ಏ ಆದಿತ್ಯ, ನಿಮ್ಮಪ್ಪನಿಗೆ ನೀನ್ ನಿಜವಾದ ಮಗನೇ ಆಗಿದ್ರೆ ಮುಟ್ಟ ಮುಟ್ಟಲ್ಲ.
ಏ ರಘು, ಯಾಕೆ ಈ ರೀತಿ ಹುಚ್ಚುಚ್ಚ ಆಡ್ತಾ ಇದೀಯಾ? ಈ ರೀತಿ ಮಚ್ಚು ಗಿಚ್ಚು ಹಿಡ್ಕೊ ಗುದ್ದಾಡೋದು ಈ ಚಂಚೆ ಗೊತ್ತಾದ್ರೆ ಮಾನ ಮರ್ಯಾದೆ ಹೋಗೋದು ಇಂಥ ಲೋಪಾರ್ದಲ್ಲ ಕಣೋ ನಮ್ಮಂತ ಬಡವ್ರದು. ರಘು, ಆಗೋಯ್ತು, ಸಮಾಧಾನ ಮಾಡ್ಕೊ ರಘು.
ಶ್ರೀಧರ್, ಶ್ರೀಧರ್, ನನಗೆಷ್ಟೇ ಬಡತನ ಇದ್ರು ನನ್ನ ತಂಗಿನ ಹೂ ತರ ಬೆಳೆಸಿದ್ರಿ ಕಣೋ. ನನ್ನ ತಂಗಿ ಬಗ್ಗೆ ಯಾರಾದ್ರೂ ಕೆಟ್ಟದಾಗಿ ಮಾತಾಡಿದ್ರೆ, ಕೆಟ್ಟದಾಗಿ ನೋಡಿದ್ರೆ ನನ್ನಿಂದ ಸಹಿಸ್ಕೊಳಕ್ ಆಗೋದಿಲ್ಲ ಶ್ರೀಧರ್, ಸಹಿಸ್ಕೊಳಕ್ ಆಗೋದಿಲ್ಲ. ಅಂತದ್ರಲ್ಲಿ ಈ ಲೋಪರ್ ನನ್ನ ತಂಗಿ ಮೇಲೆ ಕೈ ಹಾಕಿದ್ದಾನೆ ಅಂದ್ರೆ ನಾನು ಹೇಗೋ ಸಹಿಸ್ಕೊಳ್ಳಿ, ನಾನು ಹೇಗೋ ಸಹಿಸ್ಕೊಳ್ಳಿ?
ಬೇಡ ರಘು, ಬೇಡ.
ಏ ಯಾಕೋ ಸುಮ್ನಾಗ್ಬಿಟ್ಟೆ? ಮಾಚಿಡ್ಕೊಂಡು ಕೊಚ್ಚಾಕ್ತೀನಿ ಅಂತ ತೋರ್ಸ ತೋರ್ಸ ಗಂಡ್ಸು ನಾನು ಬೇಕಾದಷ್ಟು ನೋಡಿದೀನಿ. ಇದು ಅಂತ್ಯ ಅಲ್ಲ ಕಣೋ, ಆರಂಭ ಅನ್ನೋದ ಮರಿಬಿಡ. ಬರ್ತೀನಿ, ಗುಡ್ ಬೈ. ಬರ್ತೀನಿ, ಬರ್ತಾ ಇರ್ತೀನಿ.
ಕಾಂಡೋನಿಕಂತಿಕ ಮುಚ್ಕೋವಲ್ಲ. ಶ್ರೀಧರ್, ಹಸಿವು ಬಡತನ ಲೆಕ್ಕಿಸದೆ ಮಾನ ಮರ್ಯಾದೆಗೋಸ್ಕರ ಬಾಳಿ ಬದುಕಿದ ಕುಟುಂಬ ಕಣ ನಮ್ದು. ಅಂಥದ್ರಲ್ಲಿ ಇಂಥ ಕಾಮುಕರು ಮನೆಯೊಳಗೆ ಬಂದು ಹೊಲಸು ಮಾಡ್ತಾರೆ ಅಂದ್ರೆ ನಮ್ಮಂತವರ ಜೀವನ ಮಾಡೋದು ಹೇಗೆ?
ಅಣ್ಣ, ನನ್ನಂತ ನತದೃಷ್ಟಿ ತಂಗಿಯಿಂದ ನಿನಗ್ ನೋವು ಅವಮಾನ ಅಣ್ಣ. ಅದಕ್ಕೆ ಈ ಭೂಮಿಗ್ ಭಾರವಾಗಿ ನಿನಗ್ ಭಾರವಾಗಿರೋದಕ್ಕಿಂತ ನಾನ್ ಸಾಯೋದೇ ವಾಸಿ.
ಸುನೀತಾ, ನೀನೆಲ್ಲ ತಂಗಿ, ನೀನೆಲ್ಲ. ನಾನ್ ಅವಳ ಹುಟ್ಟಿದ ತಂಗಿಗೆ ಒಳ್ಳೆ ಕಣ್ಣು ತೋರಿಸಿ ಮದುವೆ ಮಾಡೋಕಾಗಿರೋ ನತದೃಷ್ಟ ನಾನಮ್ಮ. ನಾನು ಬಂಡೋಚಾರಕ್ಕೆ ಬದುಕೋದಕ್ಕಿಂತ ಸಾಹಸದಾಗಿ ಸಾಯೋದು ಎಷ್ಟೋ ಚೆನ್ನಾಗಿರುತ್ತಮ್ಮ ಸುನೀತಾ, ಎಷ್ಟೋ ಚೆನ್ನಾಗಿರುತ್ತೆ.
ರಘು ರಘು, ಏನೋ ಮಾತಾಡ್ತಾ ಇದೀಯಾ? ಬದುಕೋ ವಯಸ್ಸಿನಲ್ಲಿ ಸಹಾಯ ಮಾತಾಡ್ಬಾರ್ದು ಕಣ. ರಘು, ಸುನೀತಾ ನಿನಗೆ ಮಾತ್ರ ತಂಗಿ ಅಲ್ಲ ಕಣ, ನನಗೂ ತಂಗಿ ಇದ್ದಾಗೆ. ಅದಕ್ಕೆ ನಾನೀಗ ಒಂದು ತೀರ್ಮಾನ ಮಾಡಿದ್ದೀನಿ, ಸುನೀತಳಿಗೆ ಆದಷ್ಟು ಬೇಗ ಒಂದು ಮದುವೆ ಮಾಡೋಣ ಅನ್ಕೊಂಡಿದ್ದೀನಿ.
ಶ್ರೀಧರ್, ಸ್ನೇಹಿತನಿಗೆ ಸಮಾಧಾನ ಮಾಡೋ ಆತ್ರದಲ್ಲಿ ಏನೇನೋ ಮಾತಾಡ್ಬೇಡ. ವರದಕ್ಷಿಣೆ ಕೊಟ್ಟು ಮದುವೆ ಮಾಡೋದು ಎಷ್ಟೊಂದು ಕಷ್ಟ ಅಂತ ಹೆಣ್ಣೆತ್ತ ಮನೆಯವರು ಮಾತ್ರ ಗೊತ್ತು ಕಣೋ. ಸುಮ್ನೆ ನೀ ತಲೆ ಕೆಡ್ಸ್ಕೋಬೇಡ.
ರಘು, ಎಲ್ಲ ವಿಷಯಕ್ಕೂ ಅನುಮಾನ ಪಡ್ಬೇಡ ಕಣ. ವರದಕ್ಷಿಣೆ ಇಲ್ದೆ ಸುನೀತಳ ಕೊರಳಿಗೆ ತಾಳಿ ಕಟ್ಟೋದಕ್ಕೆ ಹುಡುಗ ಒಪ್ಕೊಂಡಿದ್ದಾನೆ. ಇನ್ನೇನೋ ಸ್ವಲ್ಪ ಹೊತ್ತಲ್ಲಿ ಹುಡುಗ ಬರ್ತಾ ಇದ್ದಾನೆ ಕಣ. ಸುನೀತಾ, ನೀವು ಒಳಗೋಗಿ ರೆಡಿ ಆಗಮ್ಮ, ಹಾಗೆ ಒಂದ್ ಎರಡು ಲೋಟ ಕಾಫಿ ಮಾಡಮ್ಮ.
ಆಯ್ತಣ್ಣ.